ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಧ್ಯಾನ ಪುಸ್ತಕ ವಾಚನದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಅಧ್ಯಾಯ 5, ಸಮಾಧಿ. ಸಮಾಧಿ ಎನ್ನುವುದು ಜೀವಾತ್ಮ ಪರಮಾತ್ಮನನ್ನು ಸಂಧಿಸುವ ಸ್ಥಿತಿ. ಇದು ಜೀವಿಯೊಂದರ ಅಂತಿಮ ಸ್ಥಿತಿ ಕೂಡ ಎಂದು ಶಾಸ್ತ್ರದ ವಾದ. ನದಿ ಕಡಲನ್ನು ಸೇರಿ ತನ್ನತನವನ್ನು ಕಳಕೊಂಡು ತಾನೂ ಸಮುದ್ರವೇ ಆಗುವಂತೆ ಜೀವಾತ್ಮ ಇಲ್ಲಿ ಪರಮಾತ್ಮನೇ ಆಗಿ ಹೋಗುತ್ತದೆ. ಆದರೆ ಇದಕ್ಕೆ ಅಪೂರ್ವ ತಯಾರಿ ಬೇಕು. ಕೇವಲ ಶಾಸ್ತ್ರದ ಅಧ್ಯಯನ ಮಾತ್ರದಿಂದ ಈ ಸ್ಥಿತಿ ಕೈಗೆಟಕುವಂತಿಲ್ಲ. ಇದು ಆಧ್ಯಾತ್ಮದ ಕಟ್ಟಕಡೆಯ ಅನುಭವವಾದ್ದರಿಂದ ಪ್ರತಿಯೊಂದು ಹಂತದಲ್ಲೂ ಮನಸ್ಸು ಗೊಂದಲಕ್ಕೊಳಗಾಗದಂತೆ ಕಾಪಾಡಿಕೊಳ್ಳಬೇಕಾಗುತ್ತದೆ. ಧರ್ಮಗ್ರಂಥಗಳು ಯಾವ ಹಂತದಲ್ಲೂ ನಮ್ಮ ಕೈ ಬಿಡಬಹುದು. ಅವುಗಳಲ್ಲಿ ಶ್ರದ್ಧೆ ಮತ್ತು ಸಹನೆ ಜೊತೆ ಜೊತೆಯಾಗಿ ನೆಲೆ ನಿಲ್ಲುವುದಿಲ್ಲ. ಆದ್ದರಿಂದ ಇಂತಹ ಸಾಧನೆಯ ಮಾರ್ಗದ ಉದ್ದಕ್ಕೂ ಶಾಸ್ತ್ರವನ್ನು ಅನುಭವದಿಂದ ಮನದಟ್ಟು ಮಾಡುತ್ತಾ ನಮಗೆ ಮಾರ್ಗದರ್ಶನಗೈಯುವ ಗುರುವೊಬ್ಬನಿಲ್ಲದೆ ಸಮಾಧಿಯ ನಿರ್ವಿಕಲ್ಪ ಸ್ಥಿತಿ ಕಷ್ಟ ಸಾಧ್ಯ ಎಂದು ಎಲ್ಲ ಸಾಧಕರ ಮಾತು. ಸಮಾಧಿಯ ಸಾಧಕನೊಬ್ಬನಿಗೆ ಸತ್ಯ, ಧರ್ಮ, ಸಹನೆ, ಸಹಾನುಭೂತಿ ಎಂಬ ಅಂಶಗಳನ್ನೊಳಗೊಂಡ ಮಾನವ ಧರ್ಮ ಬಿಟ್ಟು ಬೇರೆ ಧರ್ಮ ಅಥವಾ ಮತದ ಅಗತ್ಯವಿರುವುದಿಲ್ಲ. ಆತ ಮೊತ್ತ ಮೊದಲು ಈ ಸೃಷ್ಟಿಯನ್ನು ಗೌರವಿಸುವುದನ್ನು ಕಲಿಯಬೇಕು. ತನ್ನ ಸುತ್ತಮುತ್ತಲಿನ ಪ್ರಕೃತಿಯನ್ನು ಪ್ರೀತಿಸಲಾರದ, ಸಕಲ ಜೀವರಾಶಿಗಳಲ್ಲಿ ಆತ್ಮವನ್ನು ಗುರುತಿಸಲಾಗದ ಓರ್ವ ಆಸ್ತಿಕನಿಗಿಂತ ಪ್ರಕೃತಿಯೊಂದಿಗೆ ಸ್ನೇಹಹಸ್ತವನ್ನು ಚಾಚುವ ನಾಸ್ತಿಕನೊಬ್ಬ ಖಂಡಿತವಾಗಿ ಹೆಚ್ಚು ಸೃಜನಶೀಲನಿರುತ್ತಾನೆ. ಆಧ್ಯಾತ್ಮದ ಅತ್ಯಂತ ಚುಟುಕು ಅರ್ಥ ಎಂದರೆ ಜಗತ್ತು ನನಗಾಗಿ ಇದೆ ಎನ್ನುವುದಕ್ಕಿಂತ ನಾನು ಜಗತ್ತಿಗಾಗಿ ಇದ್ದೇನೆ ಎಂದು ತಿಳಿಯುವುದು. ಅಲ್ಲಿ ಆಸ್ತಿಕ ನಾಸ್ತಿಕ ಪದಕ್ಕೆ ಅರ್ಥವೇ ಇರುವುದಿಲ್ಲ. ಜೀವಿಯ ಮನಸ್ಥಿತಿ ಮಾತ್ರ ಮುಖ್ಯವಾಗುತ್ತದೆ. ಬೆಳಗ್ಗೆ ಎದ್ದು ಪೂಜೆ ಪ್ರಾರ್ಥನೆ ಮಾಡುವಾತ ಧಾರ್ಮಿಕ ವ್ಯಕ್ತಿ ಆಗುವುದಿಲ್ಲ. ಬದಲಿಗೆ ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜಂತು ನಿರಾಮಯ ಎಂದು ಜೀವನದುದ್ದಕ್ಕೂ ನಡೆಯುವಾತನನ್ನು ಆಧ್ಯಾತ್ಮ ತಾನಾಗಿ ಅಪ್ಪಿಕೊಳ್ಳುತ್ತದೆ. ಚರಿತ್ರೆಯನ್ನು ಅವಲೋಕಿಸಿದರೆ ಜಗತ್ತಿನಾದ್ಯಂತ ಅತ್ಯಂತ ಹೆಚ್ಚು ಶೋಷಣೆ, ತಾರತಮ್ಯ ನಡೆದಿರುವುದು ಧರ್ಮಗ್ರಂಥಗಳ ನಿತ್ಯ ಪಠಣಕಾರರಿಂದಲೇ. ಆಫ್ರಿಕಾದ ಅಮಾಯಕ ಮಂದಿಯನ್ನು ಬಂಧಿಸಿ ಚಿತ್ರಹಿಂಸೆ ಕೊಟ್ಟು ಪಾಶ್ಚಾತ್ಯ ದೇಶಗಳಿಗೆ ಸಾಗಿಸಿ ಗುಲಾಮಗಿರಿಗೆ ಒಪ್ಪಿಸಿದವರು ಅವರ ಬೆವರು, ಕಣ್ಣೀರು, ರಕ್ತದೋಕುಳಿಯ ಫಲದಿಂದ ನೂರಾರು ವರ್ಷಗಳ ಕಾಲ ಐಷಾರಾಮದ ಬದುಕು ಅನುಭವಿಸಿದವರು ಪರಮ ದೈವಭಕ್ತರುಗಳೇ ಆಗಿದ್ದರು. ವರ್ಣಭೇದದ ಆಧಾರದಲ್ಲಿ ಅಂತ್ಯಜರನ್ನು ಸಾವಿರಾರು ವರ್ಷಗಳಿಂದಲೂ ತಲೆ ಎತ್ತಿ ನಡೆಯದಂತೆ ಶಾಸ್ತ್ರದ ಗೋಡೆಯನ್ನು ಕಟ್ಟಿದವರು ಮಹಾನ್ ದೈವಭಕ್ತರೇ.
ವಿಶ್ವದಲ್ಲಿ ಖುಷಿ ಕೊಡಬಲ್ಲದನ್ನೆಲ್ಲ ನಾನು ಪಡೆಯಬೇಕು, ಅನುಭವಿಸಬೇಕು ಎನ್ನುವ ಆಸೆ ಇಟ್ಟುಕೊಂಡಾತನಲ್ಲಿ ಈ ವಿಶ್ವದ ಬಗ್ಗೆ ಪ್ರೀತಿ ಬೆಳೆಯುವ ಬದಲು ಮೋಹ ಬೆಳೆದು ಹೋಗುತ್ತದೆ. ಆತ ಅದೆಷ್ಟು ಶಾಸ್ತ್ರ ಓದಿದರೂ ಮೂರ್ಖನಾಗಿಯೇ ಉಳಿಯುತ್ತಾನೆ. ಪ್ರೀತಿಸುವ ಹೃದಯ ಇರುವಾತನಿಗೆ ಧೈರ್ಯಸ್ಥೈರ್ಯ ತಾನಾಗಿ ಬಂದು ಬಿಡುತ್ತದೆ. ಒಂದು ಜೀವಿಯನ್ನು ಸಾಕಿ ಸಲಹುವ ಉದ್ದೇಶದಿಂದ ಎತ್ತಿ ಕೊಂಡೊಯ್ಯುವಾತನ ಮನಸ್ಥಿತಿ ಅದನ್ನು ಕೊಂದು ತಿನ್ನಲೆಂದು ಕೊಂಡೊಯ್ಯುವಾತನಲ್ಲಿ ಇರುವುದು ಸಾಧ್ಯವಿಲ್ಲ. ನ್ಯೂಜಿಲ್ಯಾಂಡ್ನಿಂದ ಮಧ್ಯ ಏಷ್ಯಾಕ್ಕೆ ಹಡಗಿನಲ್ಲಿ ಕುರಿಗಳನ್ನು ಜೀವಂತ ಸಾಗಿಸುವುದನ್ನು ನಾನೊಮ್ಮೆ ನೋಡಿದ್ದೆ. ಅಲ್ಲಿ ಅವರು ಕ್ಯಾಬೇಜಿನಂತೆಯೇ ಕುರಿಗಳನ್ನು ರಾಶಿ ಹಾಕುತ್ತಾರೆ. ಒಂದು ವಾಹನದಿಂದ ಇನ್ನೊಂದಕ್ಕೆ ಉಪ್ಪಿನ ಚೀಲಗಳಂತೆ ಎತ್ತಿ ಬಿಸಾಡುತ್ತಾರೆ. ಭಾರತ ದೇಶದಲ್ಲಿ ಜಾನುವಾರುಗಳನ್ನು ಮಾಂಸಕ್ಕಾಗಿ ಕಡಿಯುವವರು ಅವುಗಳ ಬಾಲದ ಬುಡವನ್ನು ಮುರಿದು ನರಗಳ ಮೇಲಿನ ಹತೋಟಿಯನ್ನು ತಪ್ಪಿಸಿ ಒಂದೆಡೆ ರಾಶಿ ಹಾಕುತ್ತಾರೆ. ಅತೀವ ನೋವು ಸಂಕಟಗಳೊಂದಿಗೆ ಅವುಗಳು ದಿನಗಟ್ಟಲೆ ತಮ್ಮ ಪ್ರಾಣವನ್ನು ಉಳಿಸಿಕೊಂಡು ಬಿದ್ದಿರುತ್ತವೆ. ಸ್ಪೇನ್ನಲ್ಲಿ ನಡೆಯುವ ಬುಲ್ ಫೈಟ್ ಕಾರ್ಯಕ್ರಮದಲ್ಲಿ ಕೊಬ್ಬಿದ ಹೋರಿಗಳನ್ನು ಚುಚ್ಚಿಕೊಳ್ಳೋದನ್ನು ನೋಡಲು ಲಕ್ಷಾಂತರ ಮಂದಿ ಜಮಾಯಿಸುತ್ತಾರೆ. ಹೋರಿಯ ಪ್ರಾಣ ಸಂಕಟದಲ್ಲೂ ಅವರುಗಳಿಗೆ ಆನಂದ ಸಿಗುತ್ತದೆ. ಪ್ರಕೃತಿಯನ್ನು ವಿಭಿನ್ನ ಮಾದರಿಯ ದೃಷ್ಟಿಕೋನದಲ್ಲಿ ನೋಡುವ ಮಂದಿ ಇರುತ್ತಾರೆ. ಎಲ್ಲರೂ ಒಂದೇ ರೀತಿ ಯೋಚಿಸಬೇಕು ಎನ್ನುವಂತಿಲ್ಲ. ವಸ್ತುಸ್ಥಿತಿಯ ಅರಿವಿಲ್ಲದವನಿಗೆ ಬದುಕು ಯಾವತ್ತೂ ಸರಾಗವಾಗುತ್ತದೆ. ವಿಮರ್ಶೆಗೆ ಇಳಿದವರು ಇಲ್ಲಿ ಸಂಕಟಕ್ಕೊಳಗಾಗುತ್ತಾರೆ. ಸಾಮಾನ್ಯವಾಗಿ ಒಂದು ವಸ್ತು ಅಥವಾ ಜೀವಿ ನಮ್ಮಿಂದ ಶಾಶ್ವತವಾಗಿ ದೂರವಾದಾಗ ನಮಗಾಗುವ ದುಃಖ ನಾವು ಅದನ್ನು ಎಷ್ಟು ಗಾಢವಾಗಿ ಪ್ರೀತಿಸಿದ್ದೇವೋ ಅದಕ್ಕೆ ಅನುಗುಣವಾಗಿ ಇರುತ್ತದೆ. ಪರಿವರ್ತನೆ ಸಹಜ ಎಂದು ತಿಳಿದವನಿಗೆ ದುಃಖದಿಂದ ಹೊರಬರುವುದು ಸುಲಭವಾಗುತ್ತದೆ. ಪ್ರಕೃತಿಯೆದುರು ಶರಣಾಗುವ ಈ ಪ್ರಕ್ರಿಯೆಯನ್ನು ಆಧ್ಯಾತ್ಮದ ಆರಂಭ ಎನ್ನಲಾಗುವುದು. ಹೀಗೆ ಕರ್ಮವನ್ನು ಮುಂದುವರಿಸಿ ಪ್ರತಿಫಲವನ್ನು ಪ್ರಸಾದ ಎಂದು ಸ್ವೀಕರಿಸುವಂತಹ ಕರ್ಮಯೋಗಿ ಸಹಜ ಧ್ಯಾನಿಯಾಗುತ್ತಾನೆ. ಇಂತಹ ಸ್ಥಿತಿಯಿಂದ ಇನ್ನೊಂದಷ್ಟು ಮುಂದೆ ಹೋದರೆ ಆತನಿಗೆ ತನ್ನ ಮನಸ್ಸನ್ನು ಹಿಂದಕ್ಕೆ ಎಳೆದುಕೊಂಡು ಅಂತರ್ಮುಖಿಯಾಗುವುದು ಸಾಧ್ಯವಾಗುತ್ತದೆ. ಇದು ಧ್ಯಾನದಿಂದ ಸಮಾಧಿಯತ್ತ ಸಾಗುವ ಪಥ. ಇದನ್ನು ಆಧ್ಯಾತ್ಮರಂಗದಲ್ಲಿ ಪ್ರತ್ಯಾಹಾರ ಎನ್ನುತ್ತಾರೆ. ಪ್ರತ್ಯಾಹಾರ ಸಿದ್ಧಿಸಿದರೆ ಮುಂದೆ ಪಂಚಕೋಶಗಳನ್ನು, ಸಪ್ತಚಕ್ರಗಳನ್ನು ಮತ್ತು ಚಿತ್ತವನ್ನು ಶುದ್ಧಗೊಳಿಸಿಕೊಂಡು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಧ್ಯಾನಾವಸ್ಥೆಯಲ್ಲಿದ್ದುಕೊಂಡು ಪ್ರಪಂಚದ ಆಗುಹೋಗುಗಳಿಗೆ ಸ್ಪಂದಿಸುವುದನ್ನು ನಿಲ್ಲಿಸಬಹುದು. ಆಗ ಮನಸ್ಸನ್ನು ಎಲ್ಲೆಂದರಲ್ಲಿ ಕೇಂದ್ರೀಕರಿಸುವುದು ಸಾಧ್ಯವಾಗುತ್ತದೆ. ಈ ರೀತಿ ಯಾವುದಾದರೂ ಒಂದು ಧ್ಯೇಯದಲ್ಲಿ ಕೇಂದ್ರೀಕೃತಗೊಂಡ ಮನಸ್ಸು ಕೊನೆಗೆ ಇಲ್ಲವಾಗುವುದು ಅಥವಾ ತಾನು ಕೇಂದ್ರೀಕೃತಗೊಂಡ ಧ್ಯೇಯದಲ್ಲಿ ಐಕ್ಯವಾಗುವುದನ್ನು ಸಮಾಧಿ ಎಂದು ಕರೆಯುತ್ತಾರೆ.
ಸಮಾಧಿಯಲ್ಲಿ ನಿರ್ವಿಕಲ್ಪ ಹಾಗೂ ಸವಿಕಲ್ಪ ಎಂದು ಎರಡು ವಿಧ. ಸವಿಕಲ್ಪದಲ್ಲಿ ಮನಸ್ಸು ತನ್ನ ಸ್ಥಿತಿಯನ್ನು ಅನುಭವಿಸುತ್ತದೆ. ನಿರ್ವಿಕಲ್ಪದಲ್ಲಿ ವ್ಯಕ್ತಿತ್ವ ಕರಗಿ ಹೋಗುವುದು ಅಥವಾ ಅಲ್ಪ ವ್ಯಕ್ತಿತ್ವ ಅನಂತ ವ್ಯಕ್ತಿತ್ವವಾಗಿ ಮಾರ್ಪಡುವುದು. ಇದನ್ನು ಮೋಕ್ಷ ಎಂದು ಕರೆಯಲಾಗಿದೆ. ಈ ಸ್ಥಿತಿಯನ್ನು ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗದಿಂದಲೂ ಪಡೆಯಬಹುದು ಎಂದು ಶಾಸ್ತ್ರ ಹೇಳುತ್ತದೆ.